ಪಾವಗಡ ಪಟ್ಟಣ ಚಳ್ಳಕೆರೆ ಕ್ರಾಸ್ ಬಳಿ ನೂತನವಾಗಿ ಪ್ರಾರಂಭವಾಗಿರುವ ಸ್ಪೀಡ್ ಮಾರುತಿ ಸರ್ವಿಸ್ ಸೆಂಟರ್ ಶುಕ್ರವಾರ ಉದ್ಘಾಟನೆಯಾಗಿದೆ. ವಿಶೇಷವಾಗಿ ಈ ಸರ್ವಿಸ್ ಸೆಂಟರ್ ಅನ್ನು ಅಂಗಡಿಯ ಮಾಲೀಕರು ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರು ಯೂನಸ್ ಅವರ ತಂದೆಯವರಾದ ಸುಹಾನ್ ಸಾಬ್ ಅವರು ಉದ್ಘಾಟಿಸಿದ್ದು ಆಕರ್ಷಕವಾಗಿತ್ತು. ಇನ್ನು ಈ ಸರ್ವಿಸ್ ಸೆಂಟರ್ನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಕೆಎಂ ತಿಮ್ಮರಾಯಪ್ಪ ಅವರು ಸಹ ಪಾಲ್ಗೊಂಡು ಶುಭ ಹಾರೈಸಿದರು. ಅನೇಕ ವರ್ಷಗಳಿಂದ ಪಾವಗಡದಲ್ಲಿ ಕಾರುಗಳ ಸರ್ವಿಸ್ ಮಾಡುವುದರಲ್ಲಿ ಖ್ಯಾತಿ ಪಡೆದಿರುವ ಯೂನಸ್ ಅವರ ತಂಡ ಇದೀಗ ಮತ್ತೊಂದು ಹೊಸ ಹೆಜ್ಜೆಯನ್ನು ಇಟ್ಟಿದೆ. ಈ ವೇಳೆ ಬಶೀರ್, ಅತೀಕ್, ಹರುಣ್, ಕಲೀಂ, ಅಕೀಬ್, ಜೈದ್, ಸುಹೇಲ್, ಸಲ್ಮಾನ್, ಅಬ್ದುಲ್ಲಾ, ಫೈಜಾನ್, ವಲಿ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು, ಗ್ರಾಹಕರು, ರಾಜಕಾರಣಿಗಳು ಅಂಗಡಿಗೆ ಆಗಮಿಸಿ ಶುಭ ಹಾರೈಸಿದರು.
ಸ್ಪೀಡ್ ಮಾರುತಿ ಸರ್ವಿಸ್ ಸೆಂಟರ್ ಇವತ್ತು ಈ ಒಂದು ಚಳ್ಳಕೆರೆ ಕ್ರಾಸಿಂಗಲ್ಲಿ ಉದ್ಘಾಟನೆ ತುಂಬ ಸಂತೋಷಕರವಾದ ವಿಚಾರ. ಸಾರ್ವಜನಿಕರ ಇದರ ಸದುಪಯೋಗ ಪಡೆದು ಗುಣಮಟ್ಟದ ಉತ್ತಮವಾದಂಥ ಒಂದು ಕೆಲಸ ನಿರ್ವಹಣೆ ಮಾಡ್ತಕ್ಕಂಥ ಇಂಥ ಒಬ್ಬ ಮೆಕ್ಯಾನಿಕ್ಗಳಿಗೆ ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಅವರ ಸೇವೆಯನ್ನು ಪಡಿತಕ್ಕಂಥ ಒಂದು ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕಂತ ಈ ಮೂಲಕ ಶುಭ ಕೋರುತ್ತೇನೆ.
ಸ್ಪೀಡ್ ಮಾರುತಿ ಸರ್ವಿಸ್ ಸ್ಟೇಷನಲ್ಲಿ ಮಾರುತಿ ಕಂಪನಿದು ಎಲ್ಲ ಇಂಜಿನ್ ಕೆಲಸ ಮಾಡ್ತೀವಿ, ಸರ್ವಿಸ್ ಮಾಡ್ತೀವಿ, ಎಸಿ ಕೆಲಸ ಮಾಡ್ತೀವಿ, ಸೀಟ್ ಕವರು ಮತ್ತು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನೇನಿದೆ ಎಲ್ಲ ಸೆಟ್ಗಳು, ಟೇಪ್ ರಿಕಾರ್ಡ್ಸು ಎಲ್ಲ ಫಿಟ್ಟಿಂಗ್ ಮಾಡ್ತೀವಿ.
ಏನು ವೆಹಿಕಲ್ಸ್ ವೆಹಿಕಲ್ಸ್ ಏನೇನು?
ಮಾರುತಿ ವೆಹಿಕಲ್, ಮಾರುತಿದು ಮಾಡ್ಕೊಡ್ತೀವಿ. ಮಾರುತಿದು ಒಂದೇ ನಾವು ಮಾಡೋದು. ನಮ್ಮದು ಆ ಥರ ಸರ್ವಿಸ್ ಸ್ಟೇಷನ್ ತಗೊಂಡಿದ್ವಿ, ಅದಕ್ಕೆ ಮಾರುತಿದು ಒಂದೇ ಮಾಡ್ತೀವಿ.
Only service?
ಹಾಂ, ಸರ್ವೀಸು. ಸರ್ವಿಸ್ ಅಂದರೆ ಇಂಜಿನ್ ಕೆಲಸ ಎಲ್ಲ ಟೋಟಲ್.
ಸೇಲ್ಸ್ ಏನಾದ್ರು ಇರ್ತದೆ?
ಸೇಲ್ಸ್ ಇಲ್ಲ ನಮ್ಮಲ್ಲಿ. ಸರ್ವಿಸ್ ಎಲ್ಲ ಗಾಡಿ ಸರ್ವಿಸ್ ಮಾಡ್ಕೊಡ್ತೀವಿ ಎಲ್ಲ total. Seat covers, body sticker ಏನು ಬೇಕಾದರೂ ಎಲ್ಲ ಮಾಡ್ಕೊಡ್ತೀವಿ ಮಾರುತಿ ಗಾಡಿ.
ಕ್ಷಣ ಕ್ಷಣದ ಸುದ್ದಿಗಾಗಿ Universe 369 ವಾಹಿನಿಯನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.